ಹಾಯ್ ಹಲೋ ನಮಸ್ಕಾರ ರೀ ಸ್ನೇಹಿತರೆ, welcome back to my channel. ನಾನಿವತ್ತು ಗ್ರಹಣ ಕಾಲದಲ್ಲಿ ಏನೇನು ಮಾಡಬಹುದು ಮತ್ತು ಗ್ರಹಣ ಮುಗಿದ ನಂತರ ಗರ್ಭಿಣಿಯರು ಏನು ಮಾಡಬೇಕು, ಈ ತಪ್ಪನ್ನು ಗ್ರಹಣ ಮುಗಿದ ನಂತರ ಗರ್ಭಿಣಿಯರು ಮಾಡಬಾರ್ದು, ಅದು ಯಾವ ತಪ್ಪಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಪೂರ್ವಭಾದ್ರ ನಕ್ಷತ್ರದ ಕುಂಭರಾಶಿಯಲ್ಲಿ ಗ್ರಹಣ ಸಂಭವಿಸಲಿದ್ದು, ಇದರಿಂದ ಯಾರಿಗೆಲ್ಲ ಅರಿಷ್ಟ ಆಗುವುದೆಂದರೆ ಕುಂಭ, ಮೀನ, ಕರ್ಕಾಟಕ, ಕನ್ಯಾ ಹಾಗೂ ವೃಶ್ಚಿಕ ರಾಶಿಯವರಿಗೆ ಗ್ರಹಣದ ದೋಷ ತಗುಲ ತಗುಲಲಿದೆ. ಮಿಥುನ, ಸಿಂಹ, ತುಲಾ, ಮಕರ ರಾಶಿಯವರಿಗೆ ಮಿಶ್ರ ಫಲ ಅಥವಾ ಮಧ್ಯಮ ಫಲ ಉಂಟಾಗುವುದು. ಗ್ರಹಣ ಕಾಲದಲ್ಲಿ ಹೊಟ್ಟೆಯಲ್ಲಿ ಯಾವುದೇ ಆಹಾರ ಪದಾರ್ಥಗಳಿರಬಾರದೆಂದು ಶಾಸ್ತ್ರ ಹೇಳುತ್ತವೆ. ರಾತ್ರಿ ಒಂಬತ್ತು ಐವತ್ತೇಳು ನಿಮಿಷದಿಂದ ಗ್ರಹಣ ಸ್ಪರ್ಶ ಕಾಲ ಆರಂಭವಾಗುವುದು. ಆದ್ದರಿಂದ ಮಧ್ಯಾಹ್ನದ ಹನ್ನೆರಡು ಮೂವತ್ತರ ಒಳಗ ಭಾಗದಲ್ಲಿ ಭೋಜನ ಮುಗಿಸಬೇಕು. ಚಂದ್ರಗ್ರಹಣ ಇರುವಾಗ ಗ್ರಹಣದ ದೋಷ ತಗಲಬಾರದೆಂದರೆ ಒಂಬತ್ತು ಗಂಟೆ ಮುಂಚಿತವಾಗಿಯೇ ಭೋಜನ ಮುಗಿಸಿರಬೇಕು. ಸೂರ್ಯಗ್ರಹಣವಿದ್ದಾಗ ಹನ್ನೆರಡು ಗಂಟೆ ಮುಂಚಿತವಾಗಿ ಊಟೋಪಚಾರವಾಗಿರಬೇಕು ಎಂಬುದಾಗಿ ಋಷಿಮುನಿಗಳು ತಿಳಿಸಿದ್ದಾರೆ. ಅಶಕ್ತರು, ರೋಗಿಗಳು, ವಯೋವೃದ್ಧರು, ಪುಟ್ಟ ಮಕ್ಕಳು ಸಂಜೆಯ ಆರು ಮೂವತ್ತರ ಒಳಗ ಭಾಗದಲ್ಲಿ ಭೋಜನ ಆಗಿರಬೇಕು. ಗರ್ಭಿಣಿಯರು ಮನೆಯಿಂದ ಹೊರಗೆ ಆ ದಿನ ಬರಬಾರದು. ಎಚ್ಚರ! ಗ್ರಹಣದ ಕರಿಛಾಯೆ ಗರ್ಭಿಣಿಯ ಮೇಲೆ ಬಿದ್ದರೆ ಹುಟ್ಟುವ ಮಕ್ಕಳು ಅಂಗವಿಕಲರಾಗಿ ಜನಿಸುವರೆಂದು ಹೇಳಲಾಗುತ್ತದೆ. ಗ್ರಹಣ ಹಿಡಿಯುವ ಮುನ್ನ ಹಾಗೂ ಬಿಟ್ಟ ನಂತರ ಸ್ನಾನ ಮಾಡಬೇಕು. ರಾತ್ರಿ ಒಂದು ಮೂವತ್ತಕ್ಕೆ ಗ್ರಹಣ ಬಿಡುವುದರಿಂದ ಹೊಟ್ಟೆ ಹಸಿದಿದೆ ಎಂದು ಹಸಿ ಎಂದು ಆಹಾರ ಸೇವಿಸಬಾರದು. ಕಾರಣ ರಾಕ್ಷಸರ ಭೋಜನ ಸಮಯವೆನಿಸುವುದು. ಇದೇ ನೋಡಿ, ಮೈ ಗರ್ಭಿಣಿಯರು ಹೊಟ್ಟೆ ಹಸಿದಿದೆ ಎಂದು ಊಟ ಮಾಡಬೇಡಿ. ಯಾಕಂದರೆ ಆ ಟೈಮ್ನಲ್ಲಿ ರಾಕ್ಷಸರ ಊಟ ಮಾಡುವಂಥ ಟೈಮ್ ಆಗಿರುತ್ತೆ. ಕೇವಲ ಒಂದು ಹಣ್ಣನ್ನು ತಿಂದು ಮಲಗುವುದು ಶ್ರೇಯಸ್ಕರ. ರಾತ್ರಿ ಆಹಾರ ಸೇವಿಸುವುದು ವರ್ಜಿತ. ಕಾರಣ ತಾಮಸ ಗುಣ ವೃದ್ಧಿಯಾಗುವುದು. ಬೆಳಿಗ್ಗೆ ಎದ್ದ ನಂತರ ಸ್ನಾನಾದಿಗಳನ್ನು ಮಾಡಿಕೊಂಡು ಶುಚಿರ್ಭೂತರಾಗಿ ಹೊಸದಾಗಿ ಆಹಾರ ಪದಾರ್ಥಗಳನ್ನು ತಯಾರಿಸಿಕೊಂಡು ಭೋಜನವನ್ನು ಸ್ವೀಕರಿಸಬೇಕು. ದೇವರ ಮೂರ್ತಿಗಳನ್ನು ನೀರಿನಲ್ಲಿ ಮುಳುಗಿಸಿಡಬೇಕು. ಮನೆಯೊಳಗಿನ ದೇವರ ಮೂರ್ತಿಗಳ ಮೇಲೆ ದರ್ಬೆ ಹಾಗೂ ತುಳಸಿ ಹಾಕಿರಬೇಕು ಎಂದು ಶಾಸ್ತ್ರ ಹೇಳುತ್ತದೆ. ಗ್ರಹಣ ಕಾಲ ಮುಗಿದ ನಂತರ ಬೆಳಿಗ್ಗೆ ಎದ್ದು ಮತ್ತೆ ಸ್ನಾನಾದಿಗಳನ್ನು ಮಾಡಿಕೊಂಡು ಶುಚಿರ್ಭೂತರಾಗಿ ದೇವರ ಮೂರ್ತಿಗಳನ್ನು ಶುದ್ಧಗೊಳಿಸಬೇಕು. ಪೂಜೆಗೆ ಅಣಿ ಮಾಡಬೇಕು. ದೋಷವಿರುವವರು ತಲೆ ಸ್ನಾನ ಮಾಡಿಕೊಂಡು ಹತ್ತಿರದ ದೇವಾಲಯಕ್ಕೆ ಹೋಗಿ ಹಣ್ಣು ಕಾಯಿ ಮಾಡಿಸಿ ಬ್ರಾಹ್ಮಣ ಅರ್ಚಕರಿಗೆ ಒಂದು ಸೇರು ಅಕ್ಕಿ ಅಥವಾ ಯಥಾಶಕ್ತಿ ದಕ್ಷಿಣೆಯನ್ನು ಕೊಟ್ಟು ನಮಸ್ಕರಿಸುವುದರಿಂದ ದೋಷ ಪರಿಹಾರವಾಗುವುದು. ಗ್ರಹಣ ಕಾಲವನ್ನು ಪುಣ್ಯಕಾಲ, ಪರ್ವಕಾಲವೆಂದು ಕರೆಯುತ್ತೇವೆ. ಇವೆಲ್ಲವೂ ಖುಷಿ ಪರಂಪರೆಯಿಂದ ಬಂದದ್ದಾಗಿದೆ.
ಇನ್ನು ಗ್ರಹಣ ಸಂಭವಿಸುವ ಸರಿಯಾದ ಸಮಯದಲ್ಲಿ ಪೂರ್ವ ದಿಕ್ಕಿನಲ್ಲಿ ಅಥವಾ ಉತ್ತರ ದಿಕ್ಕಿನಲ್ಲಿ ಕುಳಿತು ಗ್ರಹಣ ಮುಗಿಯುವವರೆಗೂ ಒಮ್ಮೆಯೂ ಎದ್ದೇಳದೆ ನಿಮ್ಮ ಇಷ್ಟ ದೇವರ ಮಂತ್ರವನ್ನು ಪಠಿಸಬಹುದು ಅಥವಾ ಗುರುಮುಖೇನ ನೀಡಿದ ಮಂತ್ರವನ್ನು ಪಠಿಸುವುದು ಶ್ರೇಯಸ್ಕರ. ಒಂದು ವೇಳೆ ಗುರುಮುಖೇನ ದೀಕ್ಷೆಯಾಗಿದ್ದಲ್ಲಿ ವಿಷ್ಣು ಸಹಸ್ರನಾಮವನ್ನು ಒಮ್ಮೆ ಪಠಿಸಿದರೆ ಒಂದು ಸಾವಿರ ಬಾರಿ ಪಠಿಸಿದ ಫಲ ದೊರಕುವುದು. ಹಾಗೆಯೇ ಲಲಿತ ಸಹಸ್ರನಾಮವನ್ನು ಸಹ ಪಠಿಸಬಹುದು. ಪ್ರತಿಯೊಂದನ್ನು ಹನ್ನೊಂದು ಬಾರಿ ಪಠಿಸಿದ್ದಲ್ಲಿ ಹೆಚ್ಚು ಫಲ ದೊರಕುವುದು. ಸಕಲ ದೇವತೆಗಳ ಧ್ಯಾನವನ್ನು ನಾಮ ಜಪವನ್ನು ಜಪಿಸಿದ ಫಲ ದೊರಕುವುದು. ಚಂದ್ರನಿಗೆ ಸಂಬಂಧಿಸಿದ ಮಂತ್ರಗಳನ್ನು ಪಠಿಸಬಹುದು. ಇದರಿಂದ ಚಂದ್ರದೇವನ ಬಲ ಹೆಚ್ಚುವುದು. ಗ್ರಹಣ ಕಾಲದಲ್ಲಿ ಪಠಿಸುವಂತಹ ಯಾವುದೇ ಮಂತ್ರಗಳು ಅತ್ಯಂತ ಪರಿಣಾಮಕಾರಿಯಾದ ಸಿದ್ಧಿಯನ್ನು ಕೊಡುತ್ತದೆ. ದಯವಿಟ್ಟು ಕೆಲವು ಸಮೂಹಗಳಲ್ಲಿ ಇದೇ ಸರಿಯಾದ ಸಮಯವೆಂದು ಭಾವಿಸಿ ದೀಕ್ಷೆ ನೀಡುತ್ತೇವೆಂದು ಹಣ ಮಾಡಿಕೊಳ್ಳುವ ಮನಸ್ಥಿತಿಯುಳ್ಳವರು ಇರುತ್ತಾರೆ. ಎಚ್ಚರ, ಯಾವ ಕಾರಣದಿಂದಲೂ ಒಂದು ನ್ಯಾಯ ನಯಾ ಪೈಸಾವನ್ನು ಸಹ ನೀಡದೆ ತಿಳಿಸುವ ಮಂತ್ರಗಳನ್ನು ಪಠಿಸಿ ಫಲವನ್ನು ಪಡೆಯಬಹುದಾಗಿದೆ. ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಮಂತ್ರವನ್ನು ಸಹ ಒಂದು ಸಾವಿರ ಎಂಟು ಸಾರಿ ಪಠಿಸುವುದರಿಂದ ಭಗವಂತನ ಅನುಗ್ರಹವು ಪ್ರಾಪ್ತಿಯಾಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಹೇಳಿರುವ ಮಾಹಿತಿ ನಿಮಗೆ ಸಂಪೂರ್ಣ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಏನಾದರೂ ತಪ್ಪಿದ್ದಲ್ಲಿ ದಯವಿಟ್ಟು ಕ್ಷಮೆ ಇರಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಬರ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.